ಇತ್ತೀಚೆಗೆ ಬಿಬಿಎಂಪಿಗಳ ಅಧಿಕಾರಿಗಳ ಆಟ ನೋಡಿದ್ರೆ ಬೇಲಿಯೇ ಎದ್ದು ಹೊಲ ಮೇದಂತಾಗಿದೆ. BBMP ಅಧಿಕಾರಿಗಳು ದುಡ್ಡು ಮಾಡುವ ದಂಧೆಗೆ ಇಳಿದಿದ್ದಾರೆ. ಅದರಲ್ಲೂ ಮಹದೇವಪುರ BBMP ಅಧಿಕಾರಿಗಳು ಆಡಿದ್ದೇ ಆಟವಾಗಿದೆ. ನಕ್ಷೆ ಮಂಜೂರಾತಿ ಪಡೆಯದೆ ಅಕ್ರಮವಾಗಿ ಬಡಾವಣೆಗಳನ್ನ ನಿರ್ಮಿಸುತ್ತಿದ್ರು. BBMP ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ. ಮತ್ತೊಂದು ಕಡೆ ಎನ್ಜಿಟಿ ಕಾಯ್ದೆಯನ್ನ ಉಲ್ಲಂಘಿಸಿ ಅಕ್ರಮ ರಸ್ತೆಯನ್ನ ನಿರ್ಮಾಣ ಮಾಡ್ತಿದ್ರು. BBMP ಅಧಿಕಾರಿಗಳು ಕಂಡು ಕಾಣದಂತೆ ಕಳ್ಳಾಟವಾಡ್ತಿದ್ದಾರೆ. ಮಹದೇವಪುರ BBMP ದೋಖ, ಕಳ್ಳಾಟ ಬಟಾ ಬಯಲು. ಎನ್ಜಿಟಿ ಕಾಯ್ದೆಗೂ don't care, ಅಕ್ರಮ ಮನೆಗಳು ನಿರ್ಮಾಣ. ಅಕ್ರಮ ಬಡಾವಣೆ ಕಟ್ಟುವುದಕ್ಕೆ ಪರ್ಮಿಷನ್ ಕೊಟ್ಟೋರು ಯಾರು? ಎಸ್, ಉಳ್ಳವರು ಶಿವಾಲಯವನ್ನ ಕಟ್ಟುವರು, ನಾವೇನು ಮಾಡಲಿ ಬಡವನಯ್ಯ ಎಂಬ ಗಾದೆ ಮಾತು ಅಕ್ಷರಶಃ ಸತ್ಯ. ಇದಕ್ಕೆ ತಕ್ಕಂತೆಯೇ ಮಹದೇವಪುರ BBMP ಅಧಿಕಾರಿಗಳು ಕುಣಿಯುತ್ತಿದ್ದಾರೆ. ಎಲ್ಲ ಬಿಬಿಎಂಪಿಗಳ ರೂಲ್ಸ್ ಒಂದೇ ಆದರೂ ಮಹದೇವಪುರ BBMP ರೂಲ್ಸೇ ಬೇರೆ. ಸರ್ಕಾರ ಏನಾದರೂ ಮಹದೇವಪುರ BBMP ಅಧಿಕಾರಿಗಳಿಗೆ ಫುಲ್ ಪವರ್ ಕೊಟ್ಟಿದ್ಯಾ ಅನ್ನೋ ಅನುಮಾನ ಕಾಡುತ್ತೆ. ಹೌದು, ಒಂದು ಮನೆ ಕಟ್ಟಬೇಕಾದ್ರೆ ನೂರಾರು ಕಾನೂನು ಮಾಡೋ BBMP ಅಧಿಕಾರಿಗಳು ಅಕ್ರಮ ಕಟ್ಟಡಗಳನ್ನ ಕಟ್ತಿದ್ರು. BBMP ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಎಸ್, ಬೆಂಗಳೂರು ನಗರ ಜಿಲ್ಲೆಯ kr puram ತಾಲೂಕಿನ ಸಣ್ಣ ತಮ್ಮನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ತು ಬಾರ ಹನ್ನೆರಡರಲ್ಲಿ ಡಾಕ್ಟರ್ ಜೋಸೆಫ್ ವಿಜಯ್ ಅವರು ಬಿಬಿಎಂಪಿಯಿಂದ ನಕ್ಷೆ ಮಂಜೂರಾತಿಯನ್ನ ಪಡೆಯದೆ ಅಕ್ರಮವಾಗಿ ತರ್ಟಿ ಫಾರ್ಟಿ ಅಳತೆಯ ನಿವೇಶನಗಳನ್ನ ನಿರ್ಮಿಸಿ ಅಕ್ರಮವಾಗಿ ಮನೆಗಳನ್ನ ಕಟ್ಟಿ ಮಾರಾಟ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಅಕ್ರಮ ಮನೆಗಳಿಗೆ ರಸ್ತೆ ಕಲ್ಪಿಸಲು kr puram venagaiahna kere ಸರ್ವೆ ನಂಬರ್ ಒಂಬತ್ತರಲ್ಲಿರುವ ಕೆರೆ ಅಂಗಳದಲ್ಲಿ ಎನ್ಜಿಟಿ ಕಾಯ್ದೆಯನ್ನ ಉಲ್ಲಂಘಿಸಿ ಅಕ್ರಮ ರಸ್ತೆಯನ್ನ ನಿರ್ಮಾಣ ಮಾಡಿದ್ದಾರೆ. ಒಟ್ನಲ್ಲಿ ಇಷ್ಟೆಲ್ಲ ಅಕ್ರಮ ನಡೆದ್ರೂ ಸಾರ್ವಜನಿಕರು ದೂರು ಕೊಟ್ಟರು ಸಹ ಜಂಟಿ ಆಯುಕ್ತರಾಗಲಿ, ಸಹಾಯಕ ಆಯುಕ್ತರಾಗಲಿ, ಕೆರೆ ಅಭಿವೃದ್ಧಿ ಪ್ರಾಧಿಕಾರ ಆಗಲಿ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿ ವರ್ತಿಸ್ತಿದ್ದಾರೆ. ಇಷ್ಟೆಲ್ಲ ಅಕ್ರಮ ನಡೆದ್ರೂ ಅಧಿಕಾರಿಗಳು ಇದಕ್ಕೆ ಸ್ಪಂದಿಸ್ತಿಲ್ಲ ಅಂದ್ರೆ ಈ ಅಕ್ರಮದಲ್ಲಿ BBMP ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅನ್ನೋ ಅನುಮಾನಗಳು ಸಾರ್ವಜನಿಕರ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇದನ್ನ ಗಮನಿಸಬೇಕಾದವರು BBMP ಮುಖ್ಯ ಆಯುಕ್ತರು ಹಾಗೂ ಬೆಂಗಳೂರು ಉಸ್ತುವಾರಿ ಸಚಿವರಾದ ಡಿ ಕೆ ಶಿವಕುಮಾರ್ ಇದರ ಬಗ್ಗೆ ಗಮನ ಹರಿಸಿದ್ರೆ ಒಳ್ಳೇದಾಗುತ್ತೆ. ಇಲ್ಲ ಅಂದ್ರೆ ಕೆರೆಯೆಲ್ಲ ಮಂಗಮಾಯವಾಗುವುದರಲ್ಲಿ ಸಂಶಯವೇ ಇಲ್ಲ. ಈಗ ಕಾಲು ಭಾಗ ಒತ್ತುವರಿ ಮಾಡಿದ್ರೆ ಮುಂದೆ ಮುಕ್ಕಾಲು ಭಾಗ ಒತ್ತುವರಿ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ಈ ಕೂಡಲೇ ಸ್ಪಂದಿಸಬೇಕೆನ್ನುವುದೇ ಸಾರ್ವಜನಿಕರ ಮಾತಾಗಿದೆ.
ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಫೇಸ್ಬುಕ್, ಟ್ವಿಟರ್ ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿ. ನಮ್ಮ ಚಾನೆಲ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಬರುತ್ತದೆ.